ಹಲೋ, ನೀವು ನನ್ನ ಚಾನಲ್ಗೆ ಮೊದಲೇ ಸಲ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಆ, ನಕ್ಷತ್ರ ನೋಡೋ ಒಂದು ಆ್ಯಪ್ನ ಹೇಳ್ಕೊಡ್ತೀನಿ. ಇದು ಆ್ಯಂಡ್ರಾಯ್ಡ್ಗೂ ಅಪ್ಲೈ ಆಗುತ್ತೆ ಮತ್ತು ಆ್ಯಪಲ್ ಡಿವೈಸ್ಗೂ ಅಪ್ಲೈ ಆಗುತ್ತೆ. ನಾನು ಆ್ಯಪಲ್ ಡಿವೈಸ್ ಯೂಸ್ ಮಾಡ್ತಾ ಇರೋದ್ರಿಂದ ಆ್ಯಪ್ ಸ್ಟೋರ್ನ ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು. ಆ್ಯಪ್ ಸ್ಟೋರಲ್ಲಿ ಹೋಗ್ಬಿಟ್ಟು ಆ, ನೀವು ಸ್ಕೈ ಗೈಡ್ ಅಂತ ಟೈಪ್ ಮಾಡಿ. ಅದರಲ್ಲಿ ತುಂಬ ಆ್ಯಪ್ನ ನೀವು ನೋಡ್ತೀರ. ಆದರೆ ಇಲ್ಲಿ ಸ್ಕೈ ಗೈಡ್ ಅಂತ ಇದೆಯಲ್ಲ, ಆ, ಈ ಸ್ಕೈ ಗೈಡನ್ನು ಆಲ್ರೆಡಿ ಓಪನ್ ಡೌನ್ಲೋಡ್ ಮಾಡಿದ್ದೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಆ್ಯಕ್ಚುಲಿ ಕೆಲವೊಂದು ಸಲ ಪೇಯ್ಡ್ ಆ್ಯಪ್ ಕೂಡ ಇರ್ಬೋದು, ಸೊ ಸ್ವಲ್ಪ ದುಡ್ಡು ಕೊಡ್ಬೋದಾಗುತ್ತೆ. ಇದು ಸ್ಕೈ ಗೈಡ್ ಅಂತ ನೀವು ನೋಡ್ತಿರ್ಬೋದು. ನಾನು ಕಂಪಾಸ್ ಆಫ್ ಮಾಡಿದ್ದೀನಿ. ಅಲ್ಲಿ ಕಾಣ್ತಿರೋದು ಮಿಲ್ಕಿ ವೇ ಅಂತ, ನಮ್ಮ ಆಕಾಶಗಂಗೆ ಗ್ಯಾಲಕ್ಸಿ. ಮತ್ತು ನೀವು ನಾವು ರಾಶಿಗಳು ಅಂತ ಏನು ಕರಿತೀವಿ ಅದೆಲ್ಲ ಅಲ್ಲಿ ಕಾಣ್ತಾ ಇದೆ. ಸೊ ನಮಗೆ ಪ್ರಚಲಿತವಾಗಿ ಎಂಬತ್ತೆಂಟು ಆ, ನಕ್ಷತ್ರ ಪುಂಜಗಳು ಕಾಣ್ತಾವಲ್ಲ, ಅದರಲ್ಲಿ ಹನ್ನೆರಡು ಮಾತ್ರ ಸೂರ್ಯನ ಒಂದು ಪಟ್ಟಿಯಲ್ಲಿ ಬರುವಂಥ ರಾಶಿಗಳು. ನೀವು ಅಲ್ಲಿ ನೋಡ್ಬೋದು. ಇದೆಲ್ಲ ಇಂಗ್ಲೀಷಲ್ಲಿರುತ್ತೆ. ಕಂಪಾಸ್ ಆನ್ ಮಾಡಿದರೆ ನೀವು ಆಗುಮೆಂಟೆಡ್ ರಿಯಾಲಿಟಿ ಅಂತ ಕರಿತೀವಿ, ಅಂದರೆ ನಿಮ್ಮ ಮೊಬೈಲ್ನ ಮೂವ್ಮೆಂಟ್ ಮಾಡ್ದಂಗೆಲ್ಲ ಅದು ಕೂಡ ಮೂವ್ ಆಗುತ್ತೆ. ಕಂಪಾಸ್ ಆಫ್ ಮಾಡಿದರೆ ನೀವೇ ಸ್ವೈಪ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಕಂಪಾಸನ್ನು ನಾನು ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಆಫ್ ಮಾಡಿದರೆ ನೀವು ಈ ಥರ ಸ್ವೈಪ್ ಮಾಡಬೇಕಾಗುತ್ತೆ. ನೀವು ಯಾವ ಕಡೆ ಡೈರೆಕ್ಷನಲ್ಲಿ ಇಡ್ತೀರೋ ಆ ಕಡೆ ಬೇಕು ಅಂದರೆ ಕಂಪಾಸನ್ನು ಆನ್ ಮಾಡ್ಕೊಳ್ಳಿ. ಈ ಕಡೆ ಮೆನುವಲ್ಲಿ ನೋಡ್ಬೋದು ನೀವು, ಪ್ರಿಫರೆನ್ಸಸ್ ಇದೆ, ಟೈಮ್ ಡೇಟ್ ಇದೆ, ಕಾನ್ಸ್ಟಲೇಷನ್ ಇದೆ. ಯಾವ್ದಾವ್ದು ಆನ್ ಮಾಡ್ತೀರೋ ಅದು ಮಾತ್ರ ನಿಮ್ಮ ಸ್ಕ್ರೀನಲ್ಲಿ ಎಲ್ಲ ಕಾಣ್ತಾ ಹೋಗುತ್ತೆ. ಮತ್ತು ನೈಟ್ ಮೋಡ್ ಅಂತ ಇದು. ನೈಟ್ ಮೋಡ್ ಆನ್ ಮಾಡಿದರೆ ನೀವು ಈ ಥರ ಆಕಾಶ ಕೆಂಪಾಗಿ ಕಾಣುತ್ತೆ. ಇದು ನಿಮ್ಮ ಬ್ಯಾಟ್ರಿನೂ ಕೂಡ ಸೇವ್ ಮಾಡುತ್ತೆ. ಮತ್ತು ನೋಡ್ಬೋದು ನೀವು ಟೈಮ್ ಕೂಡ ನೀವು ಅಲ್ಲಿ ಸೆಟ್ ಮಾಡ್ಕೋಬೋದು. ಕರೆಂಟ್ ಲೊಕೇಶನನ್ನು ನೀವು ಎಲ್ಲಿದ್ದೀರೋ ಅದನ್ನು ಸೆಟ್ ಮಾಡ್ಕೋಬೋದು. ಅಲ್ಲಿ ಆ ಒಂದು ಲೊಕೇಶನಿಂದ ಸ್ಟಾರ್ಗಳು ಹೆಂಗೆ ಕಾಣುತ್ತೆ ಅಂತ ಇದರಲ್ಲಿ ತೋರಿಸುತ್ತೆ. ನೋಟಿಫಿಕೇಷನ್ ಕೂಡ ನೀವು ಆನ್ ಮಾಡ್ಬೋದು. ಅಥವಾ ಯಾವುದಾದ್ರೂ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್, ಬಾಹ್ಯಾಕಾಶ ನಿಲ್ದಾಣ ನಿಮ್ಮ ತಲೆ ಮೇಲೆ ಬಂದರೆ ಹೆಂಗೆ ಅಂತ ನೋಟಿಫಿಕೇಷನ್ ಕೂಡ ಕೊಡುತ್ತೆ. ಇಲ್ಲೊಂದು ಕಾರ್ಡ್ ಥರ ಫೀಚರ್ ಇದೆ. ಇದನ್ನು ಓದಿದ್ರೆ ನೀವು ಆ ತಿಂಗಳಲ್ಲಿ ಅಥವಾ ಏನಾದರೂ ಸ್ಪೆಷಲ್ ಈವೆಂಟ್ಸ್ಗಳು ನಡೀತಾ ಇದ್ದರೆ, ಗ್ರಹಣಗಳು ನಡೀತಾ ಇದ್ದರೆ ಆ ಥರ ಎಲ್ಲ ತೋರಿಸುತ್ತೆ. ಆಮೇಲೆ ಬಾಹ್ಯಾಕಾಶದಲ್ಲಿ ನಡೆಯತಕ್ಕಂಥ ವಿಚಿತ್ರಗಳು, ವಿಸ್ಮಯಗಳು ಮತ್ತು ನೀವು ಈ ರೀ- ಈ ರೀತಿಯಾಗಿ ಎಲ್ಲ ನೋಡ್ಬೋದು.
ಅಲ್ಲಿ ನೋಡ್ತಾ ಇದ್ದೀರಾ, ಹೊಸ ಪ್ಲಾನೆಟ್ಗಳು ಕಂಡುಹಿಡಿದಿದ್ದಾಗಲಿ ಅಥವಾ ಏನಾದರೂ ಹೊಸದಾಗಿ ಮಿಷಿನ್ಗಳು ಚಂದ್ರ ಮೇಲೆ ಇಳಿದಿರೋದಾಗಲಿ ಈ ಥರ ಎಲ್ಲ ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ತೆಗೆದಿದ್ದೀನಿ ಯಾವುದೋ ಸೆಟಲೈಟಿಂದು, ಈ ಥರ ನೀವೆಲ್ಲ ನೋಡ್ಕೋಬೋದು. ಇದು ಪ್ರತಿದಿನ ಅಪ್ಡೇಟ್ ಆಗ್ತಿರುತ್ತೆ, ನೀವು ತೆಗೆದಂಗಿಲ್ಲ. ನೋಡಿ, ಇಲ್ಲಿ ಹೊಸದಾಗಿರೋ ಮೂನ್ ಕಂಡುಹಿಡಿದಿರೋದು ಹೇಳಿದ್ದಾರೆ. ಇದು ಪ್ರತಿದಿನ ಅಪ್ಡೇಟ್ ಆಗ್ತಿರುತ್ತೆ ಈ ಒಂದು ಕಾರ್ಡ್ಸು. ಅದೇ ಥರ ಇನ್ನೊಂದು ಕಡೆ ನೋಡಿದರೆ ಇವತ್ತು ಚಂದ್ರ ಎಷ್ಟು ಗಂಟೆ ಹುಟ್ಟುತ್ತಾನೆ, ಯಾವ್ಯಾವ ಗ್ರಹಗಳು ಎಷ್ಟು ಗಂಟೆ ಹುಟ್ಟುತ್ತೆ ಮತ್ತು ಎಷ್ಟು ಗಂಟೆಗೆ ಮುಳುಗುತ್ತೆ ಅಂತ ಒಂದು ಕೂಡ ಗ್ರಾಫಿಕಲ್ಲಾಗಿ ಇವರು ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ನೋಡ್ಬೋದು ಯಾವ್ಯಾವ ಸ್ಯಾಟಲೈಟು ನಿಮ್ಮ ತಲೆ ಮೇಲೆ ಪಾಸ್ ಆಗುತ್ತೆ. ಯಾಕಂದರೆ ನೀವು ನಿಮ್ಮ ಲೊಕೇಶನನ್ನು ಆನ್ ಮಾಡಿರ್ತೀರ. ಸೊ ನಿಮ್ಮ ಲೊಕೇಶನನ್ನು ಬೇಸ್ ಮಾಡಿಬಿಟ್ಟು ಅದು ಯಾವ್ಯಾವ ಸ್ಯಾಟಲೈಟು ನಿಮ್ಮ ಆಕ ತಲೆ ಮೇಲೆ ಅಂದರೆ ನಮ್ಮ ಲೊಕೇಶನ್ ಮೇಲೆ ಬರುತ್ತೆ ಅಂತ ನಾವು ನೋಡ್ಕೋಬೋದು. ಮತ್ತು ಇಲ್ಲಿ ಟಿಪ್ಸ್ ಕೊಟ್ಟಿರ್ತಾರೆ, ಯಾವ್ಯಾವ ತಿಂಗಳಲ್ಲಿ ಆ ನಕ್ಷತ್ರ ಹೇಗೆ ಕಾಣುತ್ತೆ, ಯಾವ್ಯಾವ ಕಾಮೆಟ್ ಹತ್ತಿರ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ ಕಾಮೆಟ್ ವಿಟಾನಿನ್ ಅಂತ ನಾನು ಓಪನ್ ಮಾಡಿದ್ದೀನಿ, ಅದು ಹಸಿರು ಕಲರ್ ಇದೆ. ಟೈಮು ಯಾವಾಗ ನೀವು ಚೇಂಜ್ ಮಾಡಿದ್ದೀರಾ, ಅದು ಯಾವಾಗ ನಿಮ್ಮ ಹತ್ರ ಬರುತ್ತೆ ಎಲ್ಲ ನೀವು ನೋಡ್ಬೋದು. ಅದೇ ಥರ ಭೂಮಿ ಯಾವಾಗ ಸೂರ್ಯನಿಂದ ದೂರ ಇರುತ್ತೆ, ಹತ್ತಿರ ಇರುತ್ತೆ ಎಲ್ಲ ಗೊತ್ತಾಗುತ್ತೆ. ಫುಲ್ ಮೂನ್ ಡೇ ಯಾವಾಗಿದೆ, ಹುಣ್ಣಿಮೆ ಯಾವಾಗಿದೆ ಮತ್ತು ಅಮಾವಾಸ್ಯೆ ಯಾವಾಗ ಬರುತ್ತೆ, ಪೆರಿಲಿಯನ್ ಅಂತ ನೋಡ್ಬೋದು. ಅಂದರೆ ಭೂಮಿ ಸೂರ್ಯನಿಗೆ ಹತ್ತಿರ ಇರೋ ಒಂದು ಸಮಯ ಯಾವಾಗ ಬರುತ್ತೆ ಅಂತ ಕೂಡ ನೀವು ಇದರಿಂದ ಕಂಡುಹಿಡ್ಕೋಬೋದು. ಇದು ಖಗೋಳದಲ್ಲಿ ಆಸಕ್ತಿ ಇರೋರಿಗೆ ಒಂದು ಒಳ್ಳೆಯ ಆ್ಯಪ್ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಯಾಕಂದರೆ ಇದು ಸ್ವಲ್ಪ ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋಂಥ ಆ್ಯಪು, ಬಟ್ ಇದು ಒಳ್ಳೆ ವ್ಯಾಲ್ಯೂ ಇದೆ ನೀವು ಕೊಟ್ಟಿರೋ ದುಡ್ಡಿಗೆ. ಯಾಕಂದರೆ ಒಂದು ಖಗೋಳದ ವಿಸ್ಮಯವನ್ನು ತಿಳ್ಕೊಳ್ಳೋಕ್ಕೆ ನಾವು ಏನು ಕಳ್ಕೊಳ್ಬೇಕಾಗಿಲ್ಲ. ನೀವು ನೋಡ್ಬೋದು ಇಲ್ಲಿ ನಾವೊಂದು ಎಕ್ಲಿಪ್ಸನ್ನು ಯಾವ್ಯಾವ ರೀಜನಲ್ಲಿ ಕಾಣುತ್ತೆ ಅಂತ ಇದು ಕೂಡ ಡಿಸ್ಕ್ರೈಬ್ ಮಾಡುತ್ತೆ. ನಾವು ಸುಮ್ಮನೆ ಅಲ್ಲಿ ಕಾಣುತ್ತೆ ಇಲ್ಲಿ ಕಾಣುತ್ತೆ ಅಂತ ಸುಮ್ಮನೆ ಗೂಗಲಲ್ಲಿ ಮಾಡ್ತೀವಿ, ಬಟ್ ಇಂಥ ಆ್ಯಪ್ಗಳಿದ್ದರೆ ಯಾವ್ಯಾವ ದೇಶದಲ್ಲಿ ಕಾಣುತ್ತೆ ಅಂತ ಕೂಡ ನಾವು ಇದರಿಂದ ನೋಡಿ ತಿಳ್ಕೊಬೋದು. ಈ ಕಡೆ ಸರ್ಚ್ ಬಾರ್ ಕೂಡ ಇದೆ ನಿಮಗೆ, ನೀವು ಸರ್ಚ್ ಮಾಡ್ಬೋದು. ನೀವು ಸರ್ಚ್ ಮಾಡೋದಲ್ಲಿ ಯಾವ ನಕ್ಷತ್ರಗಳು ಎಲ್ಲೆಲ್ಲಿದ್ದಾವೆ. ಆದರೆ ಒಂದು ಪ್ರಾಬ್ಲಮ್ ಏನಂದರೆ ಇದೆಲ್ಲ ಇಂಗ್ಲೀಷಲ್ಲಿರುತ್ತೆ. ಇಂಗ್ಲೀಷಲ್ಲಿ ನಕ್ಷತ್ರಗಳು ಹೆಸರು ಗೊತ್ತಿದ್ದರೆ ನಿಮಗೆ ತಿಳ್ಕೊಬೋದು. ಇದೊಂದು ಬೀಟಲ್ ಗೀಸ್ ಅಂತ ಒಂದು ನಕ್ಷತ್ರ. ಇದು ಒರಾಯನ್ ಅಥವಾ ಮಹಾವ್ಯಾಧ ಎಂಬ ನಕ್ಷತ್ರ ಪುಂಜದಲ್ಲಿ ಬರುತ್ತೆ. ಇದು ಬಹಳ ಕೆಂಪಾಗಿದೆ. ಅದರ ಮೀನಿಂಗ್ ಏನಂತಂದರೆ ಅದು ರೆಡ್ ಜೈಂಟ್ ಆಗ್ತಾ ಇದೆ ಅಂತ ಅರ್ಥ. ಇವಾಗ ನೀವು ಹೊರಗಡೆ ಬಂದು ನಿಮ್ಮ ಮನೆ ಮೇಲೆ ಅಥವಾ ಎಲ್ಲಾದರೂ ಇದ್ದರೆ ಕ್ಯಾಮ್ರಾವನ್ನು ಆನ್ ಮಾಡ್ಕೋಬೋದು. ಇದಕ್ಕೆ ಆಗುಮೆಂಟೆಡ್ ರಿಯಾಲಿಟಿ ಅಂತ ಕರಿತೀವಿ. ಆದರೆ ಇದು ಎಲ್ಲ ಮೊಬೈಲಲ್ಲೂ ಬರೋದಿಲ್ಲ. ಆಗುಮೆಂಟೆಡ್ ರಿಯಾಲಿಟಿ ಯಾವ್ಯಾವ ಮೊಬೈಲ್ ಸಪೋರ್ಟ್ ಮಾಡುತ್ತೋ ಆ ಮೊಬೈಲಲ್ಲೆಲ್ಲ ಬರುತ್ತೆ. ನೀವು ನೋಡ್ಬೋದು, ನಾನು ಆಕಾಶಕ್ಕೆ ಇಟ್ಟಿದ್ದೀನಿ. ಅಲ್ಲಿ ನಿಜವಾಗ್ಲೂ ನೀವು ಹೊರಗಡೆ ಹೋಗಿ ನೋಡಿದರೆ ಅಷ್ಟೊಂದು ನಕ್ಷತ್ರಗಳು ಕಾಣೋದಿಲ್ಲ. ಆದರೆ ನಾನು ಈ ಒಂದು ಕ್ಯಾಮ್ರಾವನ್ನು ಆನ್ ಮಾಡಿ ಈ ಒಂದು ಮೊಬೈಲಿನ ಸ್ಕ್ರೀನಿಂದ ನೋಡ್ತಾ ಇರೋದ ಕಾರಣಕ್ಕೆ ಕಾರಣಕ್ಕಾಗಿ ಅದೆಲ್ಲ ಅಷ್ಟೊಂದು ಕಾಣ್ತಾ ಇದೆ. ನೀವು ನೋಡ್ಬೋದು ಅಲ್ಲಿ ನಕ್ಷತ್ರಗಳು ಮೋಡದ ಮಧ್ಯೆ ಅವಿದ್ದಾವೆ. ನಾನು ಕಂಪಾಸನ್ನು ಆನ್ ಮಾಡಿರೋದ್ರಿಂದ ಆ ನಕ್ಷತ್ರಗಳು ಅಲ್ಲೇ ಇರ್ತವೆ. ಅಲ್ಲಿ ಫೀನಿಕ್ಸ್ ಅಂತ ಒಂದು ನೋಡ್ಬೋದು, ಬೀಟಾ ಗ್ರೂ ಅಂತ ನೋಡ್ಬೋದು, ಅಲ್ಲಿ ಹ್ಯುಮಾನಿಟಿ ಸ್ಟಾರ್ ಅಂತ ಒಂದು ಹೋಗ್ತಾ ಇದೆ, ಅದು ಒಂದು ರಾಕೆಟ್ಟು. ಯಾಕಂದರೆ ಯಾವ ನಕ್ಷತ್ರಗಳು ಮೂವ್ ಆಗಲ್ಲ.
ಲೈವ್ ಆಗಿ ಇದೊಂದು ತೋರಿಸೋದ್ರಿಂದ ನಮಗೆ ಒಂದು ಒಳ್ಳೆಯ ಅದ್ಭುತವಾದ ಅನುಭವವನ್ನು ಕೊಡುತ್ತೆ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಅಲ್ಲಿ ನೋಡ್ಬೋದು ನೀವು, ರಾಜಹಂಸ ಥರ ಒಂದು ಪಕ್ಷಿ ಇದೆ. ಮತ್ತು ನೀವು ನಿಮ್ಮ ರಾಶಿ ಯಾವುದಾದ್ರೂ, ಮಿಥುನ ರಾಶಿ, ಸಿಂಹ ರಾಶಿ ಯಾವುದಾದ್ರೂ ಆಗಿರ್ಬೋದು, ನೀವು ಅದನ್ನು ಇದರಲ್ಲಿ ಸರ್ಚ್ ಮಾಡೋದ್ರ ಮೂಲಕ ನೋಡ್ಕೋಬೋದು ಅಥವಾ ಎಲ್ಲಿದೆ ಅಂತ ಕೂಡ ನೋಡ್ಕೋಬೋದು. ಮತ್ತು ಕೆಲವೊಂದು ಸಲ ಚಂದ್ರ ಯಾವ ರಾಶಿಯಲ್ಲಿದೆ, ಸೂರ್ಯ ಯಾವ ರಾಶಿಯಲ್ಲಿದೆ ಅಂತ ನಮಗೆ ಗೊತ್ತಾಗಬೇಕಾಗಿರುತ್ತೆ. ಅಲ್ಲಿ ನೋಡಿ, ಮಂಗಳ ಗ್ರಹ ಇದೆ, ನೆಪ್ಚೂನ್ ಗ್ರಹ ಇದೆ. ಇದು ಬರಿಗಣ್ಣಲ್ಲೇ ನಮಗೆ ಕಾಣಿಸೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವು ತುಂಬ ಕೋಟಿ ಕೋಟಿ ಕಿಲೋಮೀಟರ್ ದೂರ ಇರೋದ್ರಿಂದ ಕಾಣಿಸೋದಿಲ್ಲ. ಸೊ ಈ ಒಂದು ಆ್ಯಪ್ ಡಿಸೈನ್ ಹೆಂಗೆ ಮಾಡಿದ್ದಾರೆ ಅಂತಂದರೆ, ನೀವು ಯಾವುದೇ ಕಡೆ ಇಟ್ಟರು ಕೂಡ ಅಲ್ಲಿರೋ ಒಂದು ನಕ್ಷತ್ರ ಪುಂಜ ಅಥವಾ ಗ್ರಹಗಳನ್ನು ಅದು ಈ ಥರ ಆಗ್ಮೆಂಟೆಡ್ ರಿಯಾಲಿಟಿ ಥರ ಆಗಿ ತೋರಿಸುತ್ತೆ. ನೀವು ನೋಡ್ಬೋದು, ನಾನು ಬಿಲ್ಡಿಂಗ್ಗಳ ಹತ್ರ ಇಟ್ಟಿದ್ದೀನಿ. ಅಲ್ಲಿ ರಿಯಲ್ ಆಗಿ ಕಾಣ್ತಿಲ್ಲ ಅವು ನಿಜವಾಗ್ಲೂ, ಯಾಕಂದರೆ ಇದು ಸಂಜೆ ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗಾಗಿದೆ. ಈ ಮೊಬೈಲ್ನ ಸ್ಕ್ರೀನಿಂದ ನೋಡಿದರೆ ಮಾತ್ರ ಈ ಥರ ಕಾಣುತ್ತೆ. ಒಂದು ಅದ್ಭುತವಾದ ಇದು ಒಂದು ವಿಷನ್ ಆಗಿದೆ. ನೀವು ಇದನ್ನು ಬಳಸಿ ನೋಡಿ. ಎಷ್ಟೋ ಎಷ್ಟೋ ಲೈವ್ ಆಗಿರೋ ನಕ್ಷತ್ರಗಳು, ಎಷ್ಟೋ ಲೈವಲ್ಲಿ ಹೋಗ್ತಿರೋ ರಾಕೆಟ್ಗಳು, ಎಷ್ಟೋ ಎಲ್ಲ ಆರ್ಗನೈಸೇಷನ್ ಕಳಿಸಿರೋ ಸ್ಯಾಟಲೈಟ್ಸ್ಗಳನ್ನು ನಾವು ಇದರಲ್ಲಿ ನೋಡ್ಬೋದಾಗಿದೆ. ನೋಡಿ, ನಕ್ಷತ್ರಗಳನ್ನು ಕೂಡಿಸಿದ್ರೆ ಯಾವ ಯಾವ ರೀತಿ ಶೇಪ್ ಆಗುತ್ತೆ. ಆವಾಗಿನ ಕಾಲದ ಗ್ರೀಕರು, ರೋಮನ್ರು ಯಾವ ಥರ ಶೇಪ್ಗಳನ್ನು ಕೊಟ್ಟು ನಕ್ಷತ್ರಗಳಿಗೆ ಪುಂಜದ ಹೆಸರನ್ನು ಇಟ್ಟಿದ್ರು ಅಂತ ಕೂಡ ನಾವು ಇದರಿಂದ ತಿಳ್ಕೊಬೋದು. ನಾವಾಗಲೇ ತೋರಿಸಿದಂಥ ಕಾಮೆಟ್ ವಿರ್ಟನಲ್ಲಿ ಬರ್ತಾ ಇರೋದನ್ನು ನೀವು ನೋಡ್ಬೋದು. ಆದರೆ ಅದು ನಮ್ಮ ಹತ್ತಿರ ಬಂದಾಗ ಮಾತ್ರ ಈ ಒಂದು ಆ್ಯಪು ನಮಗೆ ನೋಟಿಫಿಕೇಷನ್ ಕಳಿಸುತ್ತೆ. ಯಾವಾಗಲೂ ಅಲ್ಲೇ ಇರುತ್ತೆ ಅಂತ ತಿಳ್ಕೊಳಕ್ಕಾಗಲ್ಲ, ಯಾಕಂದರೆ ಅದು ಬಹಳ ದೂರ ಇರುತ್ತೆ. ಪ್ಲೀಡೀಸ್ ಅಂತ ಅಲ್ಲಿ ನೋಡ್ಬೋದು ನೀವು, ಪರ್ಸ್ಯೂಸ್ ಅಂತ ನೋಡ್ಬೋದು, ಕ್ಲಸ್ಟರ್ಗಳ ಬಗ್ಗೆ ತಿಳ್ಕೊಬೋದು, ನೆಬುಲಾಗಳ ಬಗ್ಗೆ ತಿಳ್ಕೊಬೋದು. ನೆಬುಲಾ ಅಂತಂದರೆ ನಕ್ಷತ್ರ ಸತ್ತಾಗ ಅದರ ಧೂಳು ಎಲ್ಲ ಒಂದು ಮೋಡಗಳ ಥರ ಚದರಿ ಹೋಗುತ್ತೆ, ಅದನ್ನು ನೆಬುಲಾ ಅಂತೀವಿ. ಆಂಡ್ರೋಮೆಡಾ ಗ್ಯಾಲಕ್ಸಿ ಅಂತ ನೀವು ನೋಡ್ಬೋದು, ನಮಗೆ ಹತ್ತಿರ ಇರೋ ಗ್ಯಾಲಕ್ಸಿ ಅದು. ನಮ್ದು ಹೇಗೆ ಕ್ಷೀರಪಥ, ಮಿಲ್ಕಿವೇ ಅಂತ, ಆಕಾಶಗಂಗೆ ಅಂತ ಕರಿತೀವೋ ಹಾಗೆ ಆಂಡ್ರೋಮೆಡಾ ಕೂಡ ಇದೆ ಅಲ್ಲಿ. ಇಲ್ಲಿ ನೋಡ್ಬೋದು, ಅಲ್ಲಿ Cosmos two four two eight ಅಂತ ಒಂದು, ಅದು ಕೂಡ ರಾಕೆಟ್ಟು. ಪೋಲಾರಿಸ್ ಅಂದರೆ ಧ್ರುವ ನಕ್ಷತ್ರ, ಅದು ಉತ್ತರ ಧ್ರುವ ಎಂದು ನಾವು ಕಂಡುಹಿಡಿಬೋದು. ಆವಾಗಿನ ಕಾಲದಲ್ಲಿ ಸಮುದ್ರ ದಾಟೋರಿಗೆ ಅಥವಾ ಸಮುದ್ರ ಯಾನಿಗಳಿಗೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಆವಾಗಿನ ಕಾಲದಲ್ಲಿ ಇಂಥ ಆ್ಯಪ್ ಇದ್ದರೆ ಬಹಳ ಅವರಿಗೆ ಹೆಲ್ಪ್ ಆಗೋದೇನೋ. ಆ ಪೋಲಾರಿಸ್ ಹತ್ರ ನಾವು ನೋಡ್ಬೋದು ಅರ್ಸಾ ಮೈನರ್ ಅಂತ, ಅದು ಸಪ್ತರ್ಷಿ ಮಂಡಲ ಅಂತ ನಾವು ಕರಿತೀವಿ. ಇದು ಆ್ಯಪ್ ಡಿಸೈನ್ ಮಾಡಿರೋದು ವಿದೇಶಿಯರಾಗಿರೋದಕ್ಕಿಂತ ಬಹಳ ಗ್ರೀಕ್ ಕಾಲದ ಒಂದು ನಕ್ಷತ್ರ ಪುಂಜಗಳನ್ನು ನಾವು ನೋಡ್ತೀವಿ. ಆದರೂ ನಮ್ಮ ರಾಶಿಗಳು ಕೂಡ ಕಾಣ್ತವೆ, ಹನ್ನೆರಡು ರಾಶಿಗಳು ಏನಿದಾವೆ ಅವು ಕೂಡ ಕಾಣ್ತವೆ. ಅದನ್ನು ನಾವು ನಿಮಗೆ ಕಾಣಲಿಲ್ಲ ಅಂದರೆ ನೀವು ಸರ್ಚ್ ಮಾಡಿ ನೋಡ್ಬೋದು. ಅಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಕರಡಿ ಒಂದು ಶೇಪಲ್ಲಿ ಬರ್ತಾ ಇದೆಯಲ್ಲ, ಅದು ಸಪ್ತರ್ಷಿ ಮಂಡಲ ಅಂತ. ಡ್ರ್ಯಾಕೋ ಅಂತ ಕಾಣುತ್ತೆ, ವೇಗ ಅಂತ ಕಾಣುತ್ತೆ. ಇವೆಲ್ಲ ದೊಡ್ಡ ದೊಡ್ಡ ನಕ್ಷತ್ರಗಳು. ಇವನ್ನ ನೀವು ಕ್ಲಿಕ್ ಮಾಡಿದರೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅದು ಎಷ್ಟು ವರ್ಷ ಆಗಿದೆ, ಅದು ಎಷ್ಟು ಬ್ರೈಟ್ನೆಸ್ ಇದೆ, ಎಷ್ಟು ದೂರ ಇದೆ ಅಂತ ಎಲ್ಲ ತಿಳ್ಕೊಬೋದು. ಇದು ನಾನು ನನ್ನ ನೆತ್ತಿಯ ಮೇಲೆ ಇಟ್ಟಿದ್ದೀನಿ ಮೊಬೈಲ್ನ, ನೈಂಟಿ ಡಿಗ್ರಿಯಲ್ಲಿ ಇಟ್ಟಿದ್ದೀನಿ. ಯಾವ ಥರ ಕಾಣ್ತಾ ಇದೆ ನೋಡಿ. ಡಾಲ್ಫಿನ್ ಅನ್ನೋ ಒಂದು ನಕ್ಷತ್ರ ಪುಂಜ ಕಾಣ್ತಾ ಇದೆ, ಆಲ್ಟೇರ್ ಅಂತ ಕಾಣ್ತಾ ಇದೆ. ಇದು ನೋಡೋಕ್ಕೆ ಮತ್ತು ಆಕಾಶ ವೀಕ್ಷಣೆಗೆ ಮಾಡೋರಿಗೆ ಬಹಳ ಒಂದು ಉಪಯೋಗಕರ ಆ್ಯಪ್ ಅಂತ ನಾನು ಹೇಳ್ತೀನಿ.
ಯಾಕಂದರೆ ಇಷ್ಟೊಂದು ಆ್ಯಪ್ಗಳು ಇವಾಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಸಿಟಿಯಲ್ಲಿರೋರಿಗೆ ಕಾಣೋದಿಲ್ಲ. ಯಾಕಂದರೆ ತುಂಬ ಲೈಟ್ ಪೊಲ್ಯೂಷನ್ ಇರೋ ಕಾರಣ ನಕ್ಷತ್ರಗಳು ಕಾಣೋದೇ ಕಡಿಮೆ ಆಗ್ಬಿಟ್ಟಿದೆ. ಅಥವಾ ನೀವೆಲ್ಲೋ ಹಳ್ಳಿಯಲ್ಲಿ ಅಥವಾ ಊರು ಹೊರಗಡೆ ಹೋದರೆ ಮಾತ್ರ ಈ ಥರ ಕಾಣುತ್ತೆ. ತುಂಬ ನಕ್ಷತ್ರಗಳು ಕಾಣುತ್ತೆ. ನಿಮಗೆ ಫುಲ್ಲು ಡಿಸ್ಟರ್ಬೆನ್ಸ್ ಅನಿಸಿದರೆ ನಕ್ಷತ್ರಗಳ ಪ್ರಮಾಣವನ್ನು ನೀವು ಕಡಿಮೆ ಮಾಡ್ಕೋಬೋದು. ನೀವು ನೋಡ್ಬೋದು ಅಲ್ಲಿ ಚಂದ್ರ ಇದೆ. ನಕ್ಷತ್ರಗಳ ಪ್ರಮಾಣ ಜಾಸ್ತಿ ಇರಬೇಕಾ ಕಡಿಮೆ ಇರಬೇಕಾ ಅನ್ನೋದು ಕೂಡ ಆಪ್ಷನ್ ಇದರಲ್ಲಿದೆ. ಒಟ್ಟಿನಲ್ಲಿ ಇದು ಆಕಾಶ ವೀಕ್ಷಣೆ ಅಲ್ಲದೆ ನಮಗೆ ವಿಸ್ಮಯವನ್ನು ಮತ್ತು ತಂದುಕೊಡುವಂಥ ಆ್ಯಪ್ ಆಗಿದೆ. ಇದರಿಂದ ನಾವು ಹೆಚ್ಚು ಹೆಚ್ಚು ತಿಳ್ಕೊಬೋದು, ಹೆಚ್ಚು ಹೆಚ್ಚು ಬ್ರಹ್ಮಾಂಡ ಯಾವ ರೀತಿಯಾಗಿದೆ. ಕೆಲವೊಬ್ಬರು ಬ್ರಹ್ಮಾಂಡ ರೌಂಡ್ ಆಗಿದೆ ಅಂದ್ಕೊಂಡಿರ್ತಾರೆ, ಕೆಲವೊಬ್ಬರು ಇನ್ಫೈನೈಟ್ ಆಗಿ ಅಂದ್ಕೊಂಡಿರ್ತಾರೆ. ಈ ಒಂದು ಆ್ಯಪ್ ನೋಡೋದ್ರ ಮೂಲಕ ಅದರ ಡಿಸ್ಟೆನ್ಸ್ಗಳು, ಅದರ ಕಲರ್ಗಳು, ಅದ ಅದೆಲ್ಲ ನೋಡೋದ್ರ ಮೂಲಕ ನಮಗೆ ಒಂದು ಪರ್ಫೆಕ್ಟಾಗಿ ಐಡಿಯಾ ಬರುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ನೀವು ಬಹಳ ಕಾಲ ಹೀಗೆ ಇದನ್ನು ಇಡ್ತಾ ಇದ್ದರೆ ನಕ್ಷತ್ರಗಳ ಮೂವ್ಮೆಂಟ್ ಕೂಡ ನೀವು ನೋಡ್ಬೋದು. ಚಿಕ್ಕದಾಗಿ ನಕ್ಷತ್ರಗಳು ಮೂವ್ ಆಗ್ತಿರ್ತವೆ. ನಕ್ಷತ್ರಗಳು ಮೂವ್ ಆಗ್ತಿರ್ತವೆ ಅಂದರೆ ಭೂಮಿ ತಿರುಗ್ತಾ ಇರುತ್ತಲ್ಲ, ಅದಕ್ಕೆ ನಕ್ಷತ್ರಗಳು ಮೂವ್ ಆದಂತೆ ಕಾಣುತ್ತೆ. ನಿಮಗೆ ಇದೇ ಥರದ ಬ್ರಹ್ಮಾಂಡಗಳ ರಹಸ್ಯಗಳ ವಿಡಿಯೋಗಳು ಇಷ್ಟ ಆದಲ್ಲಿ, ವಿಜ್ಞಾನಗಳ ವಿಡಿಯೋಗಳು ಇಷ್ಟ ಆದಲ್ಲಿ, ಟೆಕ್ನಾಲಜಿ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಏನಾದರೂ ಇದರ ಬಗ್ಗೆ ಕ್ವಶನ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.